ನನ್ನ ಹೆಸರು ಲೋಕೇಶ್ ಅಂತ. ನಾವು ಆ್ಯಕ್ಚುಲಿ ನಂದು ಬಯೋಟೆಕ್ ಕಂಪ್ನಿ ಇದೆ, ಬೋಲಿವಿಡ್ ಬಯೋಟೆಕ್ ಕಂಪ್ನಿ ಅಂತ ನಾನು ಮಾರೂರಲ್ಲಿ ಮಾಡಿದ್ದೀನಿ. ನಮ್ಮದು ಬಿಫೋರ್ ಕೋವಿಡ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟು ಮತ್ತು ಪೆಟ್ ಶಾಪ್ಸು ಎಲ್ಲ ಇತ್ತು. ನಂದು 3-4 ಪೆಟ್ ಶಾಪ್ಸ್ ಇತ್ತು ಮತ್ತು 4-5 ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇತ್ತು ಬೆಂಗಳೂರಲ್ಲಿ. ಈಗ ಕೋವಿಡ್ ಇದೆ, ಈಗ ಒಳಗಡೆ ಹೋಗಿ ಮಾಡೋಕ್ಕಾಗಲ್ಲ, ತೋಟದಲ್ಲೆಲ್ಲ ದುಡಿಯೋಕ್ಕಾಗೋದಿಲ್ಲ ಅಂಥೇಳಿ ಸರಿ ನಮ್ಮ ಲ್ಯಾಬೇ ಒಂದು ಕಟ್ಟೋಣ ಅಂತೇಳಿ ಕೋವಿಡ್ ಟೈಮಲ್ಲಿ ಫ್ರೀ ಇರೋ ಟೈಮ್ ಕುಂತಿರೋ ಬದಲು ಒಂದು ಲ್ಯಾಬ್ ಕಟ್ಟಿದ್ವಿ. ಸರಿ ಅಂತ ಕಾಶ್ಮೀರದಿಂದ ನಾನು ಇದು ಕೇಸರಿ ತರಿಸ್ಬೇಕಾದ್ರೆ ತುಂಬ ಕಷ್ಟ ಆಯಿತು, ಯಾರು ಕೊಡೋಕೆ ರೆಡಿ ಇದ್ದಿಲ್ಲ. ಬೈ ರಿಕ್ವೆಸ್ಟ್ ಮಾಡಿ ಫಸ್ಟ್ ಇಯರು ತರಿಸ್ಕೊಂಡೆ. ಆಮೇಲೆ ಈ ವರ್ಷ ಈಸಿಯಾಗಿ ಸಿಕ್ತು ನನಗೆ. ಸೊ ತರಿಸ್ಕೊಂಡ್ಮೇಲೆ ಅದಕ್ಕೆ ಅಲ್ಲಿರೋ ಟೆಂಪ್ರೇಚರ್ ಎಷ್ಟು ಬರುತ್ತೆ ಅಂತೆಲ್ಲ ಅವ್ರನ್ನ ಕೇಳ್ಕೊಂಡು ಪ್ರತಿದಿನ ಅವ್ರಿಗೆ ಫೋನ್ ಮಾಡಿಕೊಂಡು ಅಲ್ಲಿ ಎಷ್ಟು ಟೆಂಪ್ರೇಚರ್ ಬರ್ತದೆ, ಯಾವ ಥರ ಬರ್ತದೆ ಅಂತೆಲ್ಲ ಕೇಳ್ಕೊಂಡು ಸೊ ಅದೇ ಥರ ಟೆಂಪ್ರೇಚರು ಇದನ್ನೆಲ್ಲ ಸೆಟ್ ಮಾಡಿದ್ವಿ. ನ್ಯಾಚುರಲ್ ಆಗಿ ಗಾರ್ಡನ್ ಬರೋ ಥರ ಫುಲ್ಲು ಕಂಟ್ರೋಲ್ಡ್ ಚೇಂಬರಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಎರಡನೇ ವರ್ಷದ ಬೆಳೆ, ನಮ್ದು ಎರಡನೇ ವರ್ಷದ ಬೆಳೆ ಕೂಡ ಯಶಸ್ವಿಯಾಗಿ ಬಂದಿದೆ. ಸೊ ಇನ್ನು ಮುಂದಿನ ವರ್ಷ ಇದೇ ಥರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮತ್ತು ಇದಕ್ಕೆ ತಗಲಿರೋ ವೆಚ್ಚ ನಂದು ಲ್ಯಾಬು ನಾನು ಇದಕ್ಕಂತ ಕಟ್ಟಿಲ್ಲ, ಬಯೋಟೆಕ್ನಾಲಜಿಗೆ ಅಂತ ಕಟ್ಕೊಂಡಿರೋದು. ಇಲ್ಲಿ R&D ಮಾಡ್ತೀವಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಬೇಕಾದಷ್ಟು ಟೆಕ್ನಾಲಜೀಸ್ ನನ್ನ R&D ನಡೀತಾ ಇರುತ್ತೆ. ಬಟ್ ಈ ಬರೀ ಕೇಸರಿ ಬೆಳಿತೀನಿ ಅಂತ ಹೇಳಿದ್ರೆ ಒಂದು 2 ಲಕ್ಷದಿಂದ 3 ಲಕ್ಷ ರೂಪಾಯಿ ದುಡ್ಡಿದ್ರೆ ಬೆಳಿಬೋದು. ಈಗ ನಮ್ಮ ಲ್ಯಾಬ್ದು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸೊ ಒಂದು ಎಕ್ಸಾಂಪಲ್ ಅಂದರೆ ಈಗ ನಾನು ಗಡ್ಡೆ ಟೋಟಲ್ ಆಗಿ 20 kg ತರಿಸಿದ್ದೀನಿ. ಇನ್ನೂ ಕೆಳಗಡೆ ಎಲ್ಲ ಇದೆ, ಇಲ್ಲೆಲ್ಲ ಇದೆ ಗಡ್ಡೆಗಳು. ಸೊ 20 kg ಅಷ್ಟು ಗಡ್ಡೆ ತರಿಸಿದ್ದೀನಿ. 20 kg ಗಡ್ಡೆ ತರ್ಸೋಕ್ಕೆ ನಂಗೆ ಬಂದಿದ್ದ ಖರ್ಚು 30,000. ಸೊ 20 kg ಗಡ್ಡೆ ನನ್ನ ಹತ್ರ ಇದೆ ಆಲ್ರೆಡಿ. ಸೊ ಬಟ್ ಇದ್ರಲ್ಲಿ ನನಗೆ 30 ಗ್ರಾಮ್ ಅಷ್ಟು ಹೂವು ಬರುತ್ತೆ. ಟೋಟಲಾಗಿ ಎಲ್ಲ ಹೂವು ಹರಳು ಎಲ್ಲ ತೆಗೆದ ಮೇಲೆ ನನಗೆ 30 ಗ್ರಾಮ್ ಅಷ್ಟು ಕೇಸರಿ ಸಿಗುತ್ತೆ. ಆ 30 ಗ್ರಾಮ್ ಕೇಸರಿ ನಾನು 30,000 ರೂಪಾಯಿ ಮಾಡ್ತೀನಿ. ಸೊ 30,000 ರೂಪಾಯಿ ಮಾರಿದ್ರೆ ನನಗೆ ಅದು ಲಾಭ ಆಯಿತು, ನನ್ನ ಗಡ್ಡೆ ನನ್ನ ಹತ್ರನೇ ಉಳಿಕೆ ಆಯಿತು. ಸೊ ಇದನ್ನು ಮುಂದಿನ ವರ್ಷಕ್ಕೆ ನಾನು ಹಾಗೆ ಇಟ್ಟರೆ ಹೂವು ಬರುತ್ತೆ, ಇಲ್ಲ ಇದನ್ನು ಮಲ್ಟಿಪಲ್ ಮಾಡ್ತೀನಿ ಅಥವಾ ಪ್ರೊಪಗೇಷನ್ ಮಾಡ್ತೀನಿ ಅಂದರೆ ನಾವು ಮತ್ತೆ ನಾಟಿ ಮಾಡಿ ಅದನ್ನ 30 ತಂದಿರೋ 20 kg ಏನಿದೆ ಅದು 30 kg ಬರೋ ಥರನೋ 25 kg ಬರೋ ಥರ ಎಕ್ಸ್ಟೆಂಡು ಮಾಡ್ಕೊಬೋದು. ಇದು ಒಂದು ಗಡ್ಡೆ ಏನಿದೆ ಇದು ಲೈಫ್ 5 ರಿಂದ 7 ವರ್ಷದವರೆಗೂ ಲೈಫ್ ಇರುತ್ತೆ. ಸೊ ಹಾಗಾಗಿ ನಮಗೆ ಇದು ಮತ್ತೆ ಮತ್ತೆ ಗಡ್ಡೆ ತರಿಸೋ ನೆಸೆಸಿಟಿ ಇಲ್ಲ. ಮತ್ತು ಬಂಡವಾಳ ಒಂದು ಸತಿ ಹಾಕಿದ್ರೆ 5 ವರ್ಷದವರೆಗೂ ನಾವು ತಲೆ ಕೆಡಿಸ್ಕೊಬೇಕಾಗಿಲ್ಲ, ಮತ್ತೆ ಮತ್ತೆ ಬಂಡವಾಳ ಹಾಕಬೇಕು ಅನ್ನೋ ಇದು ಇರೋದಿಲ್ಲ, ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಒಂದು ಸತಿ ಬಂಡವಾಳ ಹಾಕಿ 5 ವರ್ಷದವರೆಗೂ ಮಾಡ್ಕೊಬೋದು. ಬಟ್ ಅಷ್ಟರೊಳಗೆ 5 ವರ್ಷದಲ್ಲಿ ನಾವು ಮಲ್ಟಿಪಲ್ ಮಾಡ್ಕೊಂಡಿದ್ದೀರಿ ಅಂದರೆ ಮತ್ತೆ ಕರೆಕ್ಟಾಗಿ ಮತ್ತೆ ಮತ್ತೆ ತರಿಸೋ ನೆಸಿಟಿನೇ ಬರೋದಿಲ್ಲ, ಒನ್ ಟೈಮ್ ಮಾತ್ರ ತರಿಸ್ಕೊಂಡ್ರು ಸಾಕು. ಸೊ ಇದು ಹೂವು ಬಿಟ್ಟು ನವಂಬರ್ ಮಧ್ಯಭಾಗ ಅಷ್ಟೊತ್ತಿಗೆ ಹೂವು ಎಲ್ಲ ಪೂರ್ತಿ ಆಗೋಗುತ್ತೆ. ಹೂವು ಬಿಟ್ಟೆಲ್ಲ ಆದಮೇಲೆ ಇದು ನಾವೇನು ಮಾಡ್ತೀವಿ, ಮಲ್ಟಿಪಲ್ ಮಾಡೋಂಗಿದ್ರೆ ಅಂದರೆ ಈ ಥರ ಅದಕ್ಕೆ ಡಾಟಾ ಸ್ಪ್ಲಾಂಟ್ ಏನೋ ಬಂದಿತ್ತು ಅಂದರೆ ನಾವು ಮಲ್ಟಿಪಲ್ ಮಾಡೋಕ್ಕೆ ಇಂಟ್ರೆಷನ್ ಇತ್ತು ಅಂದರೆ ಇದನ್ನು ನಾವೇನು ಮಾಡ್ತೀವಿ, ಇದ್ರ ಎರಡು ಮೆಥಡ್ ಇದೆ, ಲ್ಯಾಬ್ ಇನ್ಸೈಡ್ ಮೆಥಡ್ ಅಥವಾ ಲ್ಯಾಬ್ ಔಟ್ಸೈಡ್ ಮೆಥಡ್ ಅಂತ. ಲ್ಯಾಬ್ ಇನ್ಸೈಡ್ ಮೆಥಡಲ್ಲಿ ಅಂದರೆ ಇದೇ ಲ್ಯಾಬಲ್ಲಿ ನಾವು ಪ್ಲಾಂಟಿಂಗ್ ಮಾಡ್ತೀವಿ ಸ್ಟೆಪ್ಗಳಲ್ಲಿ. ಸೊ ಪ್ಲಾಂಟಿಂಗ್ ಮಾಡಿದಾಗ ಇದೇ ಥರ ಇದಕ್ಕೆ ಲೈಟಿಂಗ್ ಅದೆಲ್ಲ ಕೊಡ್ತೀವಿ. ಆಗ AC temperature ಎಲ್ಲ ಫುಲ್ ಕಡಿಮೆ ಮಾಡಿಬಿಡ್ತೀವಿ, ಏನು ನೆಸಿಟಿ ಇಲ್ಲ. ನಮ್ಮ Bengaluru climate 25-26 degree temperature ಈ ಸೈಡ್ ಆಫ್.
ಸೊ ಅದ್ರಲ್ಲಿ ನಮ್ಗೆ ಏನಾಗುತ್ತೆ, ಇದು ಡಾಟರ್ಸು ರೆಡಿ ಆಗುತ್ತೆ. ಸೊ ಇದು ನಾವು ಮೇ ಅಥವಾ ಜೂನ್ ತಿಂಗಳವರೆಗೂ ಇದರ ಡಾಟರ್ಸ್ ಬೆಳೆಯುತ್ತೆ. ಇದು ಹುಲ್ಲು ಥರ ಬರುತ್ತೆ, ಸೇಮ್ ಹುಲ್ಲಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ. ಸೊ ಹುಲ್ಲು ಥರ ಬರುತ್ತೆ. ಆ ಡಾಟರ್ಸ್ ರೆಡಿ ಆದಮೇಲೆ ಮೇ ಅಥವಾ ಜೂನಲ್ಲಿ ಮತ್ತೆ ಇದನ್ನು ಓಪನ್ ಮಾಡ್ತೀವಿ. ಓಪನ್ ಮಾಡಿ ಮತ್ತೆ ಕ್ಲೀನ್ ಮಾಡಿ ಮತ್ತೆ ಈ ಥರ ಸ್ಟೆಪ್ಗಳಲ್ಲಿ ಇಟ್ಬಿಡ್ತೀವಿ. ಸ್ಟೆಪ್ಪಲ್ಲಿ ಇಟ್ಟಾಗ ಏನಾಗುತ್ತೆ, ಅಕ್ಟೋಬರ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಇದಕ್ಕೆ ಆಟೋಮೆಟಿಕ್ಕಾಗಿ ಕೊಂಬು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೊಂಬು ಬರೋ ಜೊತೆಲಿ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಮಾರುಕಟ್ಟೆ ಅಂತ ಹೇಳಿದಾಗ ನಾವು ಮಾರುಕಟ್ಟೆಗೆ ಏನು ಮಾಡ್ತಾ ಇದ್ದೀವಿ, ಇದನ್ನ ನಾವು ಹೈಜೀನ್ ಪ್ಯಾಕಿಂಗ್ ಅಂತ ಮಾಡ್ತಾ ಇದ್ದೀವಿ. ಸೊ ಈ ಥರ ಬ್ರ್ಯಾಂಡಿಂಗ್ ಮಾಡಿ, ಈ ಥರ ಪ್ಯಾಕಿಂಗ್ ಮಾಡಿ ಇದನ್ನ ಬೆಂಗಳೂರಲ್ಲಿ ಇದ್ರ ಬಗ್ಗೆ ಗೊತ್ತಿರೋರು ಅವರೇ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ, ಇಲ್ಲ ನಮಗೆ ಒರಿಜಿನಲ್ ಕೇಸರಿ ಬೇಕು ಅಂತ. ಮತ್ತು ಕೆಲವೊಂದು ಆಯುರ್ವೇದ ಡಾಕ್ಟರ್ಸ್ಗಳೇನಿದ್ದಾರೆ ಅವ್ರು ಕೂಡ ಇಲ್ಲಪ್ಪ ನಮ್ಗೆ ಒರಿಜಿನಲ್ ಕೇಸರಿ ಬೇಕು, ನಮ್ಮ ಪೇಷಂಟ್ಸ್ ಕೊಡಬೇಕು ಅಂತೇಳಿ ಅವ್ರು ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಬೆಳೆದಿರೋದು ನಮ್ಮದು ಆಲ್ರೆಡಿ ಬುಕ್ ಕೂಡ ಇದೆ. ಸೊ ಹೊಸಬ್ರು ಕೊಡೋಕ್ಕೂ ಆಗ್ತಾ ಇಲ್ಲ. ಬೆಂಗಳೂರಲ್ಲೂ ನಮ್ಮದು ಯೂನಿಟ್ ಇದೆ. ಸೊ ಆ ಯೂನಿಟಲ್ಲೂ ಆಗ್ತಾ ಇಲ್ಲ. ಎಲ್ಲಾರ್ದು ಅಷ್ಟೇ, ಎಲ್ಲಾರ್ದು ಬುಕ್ಡ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಮಾರ್ಕೆಟಿಂಗು ಕಷ್ಟ ಇಲ್ಲ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.